ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ. ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತೆ. ಈ ಒಗಟನ್ನ ಬಿಡಿಸಬಲ್ಲಿರ ನೀವು? ಏನದು? ಬದನೆಕಾಯಿ. ಎರಡನೇ ಒಗಟು, ಗುಡುಗು ಗುಡುಗಿದರೆ ಸಾವಿರ ನಯನಗಳು ಹರಳುವುದು. ಗುಡುಗು ಗುಡುಗಿದರೆ ಸಾವಿರ ನಯನಗಳು ಹರಳುವುದು. ಏನಿರ್ಬೋದು? ಯೋಚನೆ ಮಾಡಿ. ಏನದು? ನವಿಲು. ಮೂರನೇ ಒಗಟು, ಲಟಪಟ ಲೇಡಿಗೆ ಒಂದೇ ಕಣ್ಣು. ಲಟಪಟ ಲೇಡಿಗೆ ಒಂದೇ ಕಣ್ಣು. ಏನಿರ್ಬೋದು? ಏನದು? ಸೂಜಿ. ನಾಲ್ಕನೇ ಒಗಟು, ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಹಸಿರು ಕೋಲಿಗೆ ಮುತ್ತಿನ ತುರಾಯಿ. ಏನದು? ಮೆಕ್ಕೆಜೋಳ. ಮೆಕ್ಕೆಜೋಳ. ಐದನೇ ಒಗಟು, ಸಾಗರ ಪುತ್ರ ಸಾರಿನ ಮಿತ್ರ. ಸಾಗರ ಪುತ್ರ ಸಾರಿನ ಮಿತ್ರ. ಯಾರದು ಸಾಗರ ಪುತ್ರ? ಸಾರಿನ ಮಿತ್ರ ಯಾರು? ಉಪ್ಪು. ಮುಂದಿನ ಒಗಟು, ಗಿರಗಿರ ತಿರುಗುತ್ತೆ ಸುಸ್ತಾಗಿ ಬೀಳುತ್ತೆ. ಗಿರಗಿರ ತಿರುಗುತ್ತೆ ಸುಸ್ತಾಗಿ ಬೀಳುತ್ತೆ. ಏನದು? ಬುಗುರಿ. ಏನದು? ಬುಗುರಿ. ಏಳನೇ ಒಗಟು, ಕಡ್ಲೆಕಾಳಷ್ಟು ಹಿಂಡಿ ಮೂವತ್ತೆರಡು ಮನೆ ಸಾರಿಸಿ ಬಚ್ಚಲ ಮನೆ ಪಾಲಾಗುತ್ತೆ. ಕಡ್ಲೆಕಾಳಷ್ಟು ಹಿಂಡಿ ಮೂವತ್ತೆರಡು ಮನೆ ಸಾರಿಸಿ ಬಚ್ಚಲು ಮನೆ ಪಾಲಾಗುತ್ತೆ. ಏನದು? ಹಲ್ಲು ಪುಡಿ. ಹಲ್ಪುಡಿ. ಎಂಟನೇ ಒಗಟು, ಅಜ್ಜಿಯ ಸೀರೆ ಮಡ್ಚೋಕ್ಕಾಗಲ್ಲ, ಅಜ್ಜನ ರೊಕ್ಕ ಎಣಿಸೋಕ್ಕಾಗಲ್ಲ. ಅಜ್ಜಿಯ ಸೀರೆ ಮಡ್ಚೋಕ್ಕಾಗಲ್ಲ, ಅಜ್ಜನ ರೊಕ್ಕ ಎಣಿಸೋಕ್ಕಾಗಲ್ಲ. ಏನದು? ಮೋಡ ಮತ್ತು ನಕ್ಷತ್ರ. ಒಂಬತ್ತನೇ ಒಗಟು, ಅಪ್ಪಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ. ಅಪ್ಪಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ. ಯಾರದು?
ಯಾರದು? ಹೊಗೆ. ಹತ್ತನೇ ಒಗಟು, ಅಗಲವಾದ ಮಾಳಿಗೆಗೆ ಒಂದೇ ಕಂಬ. ಅಗಲವಾದ ಮಾಳಿಗೆಗೆ ಒಂದೇ ಕಂಬ. ಏನದು? ಛತ್ರಿ. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. Thank you.